ನಾನು ಬಂದ ತಕ್ಷಣ ಪ್ರತಿಭಾ ಮೇಡಮ್ ಕೇಳಿದೆ, ಮೇಡಮ್ ನೀವು ಮಾತಾಡಬೇಕು ಅಂತಂದಾಗ, ಸರ್ ನಾನು ಮಾತಾಡಲ್ಲ, ಹೀರೋ ಮತ್ತು ಡೈರೆಕ್ಟರ್ ಮಾತಾಡಿ ಸಾಕು ಅಂದರು.
ನಮ್ಮ ಬದಲು ನಮ್ಮ ಹೀರೋನೇ ಮಾತಾಡ್ತಾರೆ ಅಂತ. ಮೇಡಮ್, ಇದಕ್ಕೂ ಪೇಮೆಂಟ್ ಕೊಡ್ಬೇಕಾಗುತ್ತೆ. ಯೂಶುವಲಾಗಿ ನಾವು ಹೇಳ್ತೀವಲ್ಲ, ನಾನು ಜಾಸ್ತಿ ಮಾತಾಡಲ್ಲ, ನನ್ನ ಕೆಲಸ ತೋರಿಸುತ್ತೆ ಅಂತ. ಸೊ ಮೇಡಮ್ ಹಾಗೆ, ಅವ್ರು ಜಾಸ್ತಿ ಮಾತಾಡ್ದಿರ್ಬೋದು, ಬಟ್ ಅವ್ರ ಕೆಲಸ ಸಿನಿಮಾಲಿ ಕಾಣಿಸುತ್ತೆ.
ಆ್ಯಂಡ್ ಈ ಥರದ ಟ್ರಾವೆಲಿಂಗ್ ಜೊತೆಗೆ ಪ್ರಜ್ವಲ್ ತುಂಬ ಕನೆಕ್ಟ್ ಆಗುವಂತಹ ಒಂದು ಸ್ಟ್ರಾಂಗ್ ರೀಸನ್ ಏನು? ಸಿನಿಮಾ ಪ್ಲಸ್ ಈ ಥರದ ನಿರ್ಮಾಪಕರು, ನಿರ್ದೇಶಕರು ಅಂತಂದಾಗ.
ನನಗೆ ಗೊತ್ತಿಲ್ಲ, ನಾನು ಹೆಂಗಿದ್ದೀನೋ ಹಂಗೆ ಇರ್ತೀನಿ. ನಾನು ಆ, ಜಾಸ್ತಿ ಯೋಚನೆ ಮಾಡೋದಕ್ಕೆ ಹೋಗಲ್ಲ. ಆ ಸಂದರ್ಭದಲ್ಲಿ, ಆ ಸಮಯದಲ್ಲಿ ಏನನ್ಸುತ್ತೆ ಹಾಗಿರ್ತೀನಿ, ಏನನ್ಸುತ್ತೆ ಅದನ್ನು ಹೇಳ್ತೀನಿ. ಬಹುಶಃ ಈ ಕ್ರೆಡಿಟ್ ಎಲ್ಲ ನಾನು ನಮ್ಮ ತಂದೆ ತಾಯಿಗೆ ಕೊಡ್ಬೇಕನ್ಸುತ್ತೆ. ಬರೀ ನನ್ನ ನಡವಳಿಕೆ ಅಂತ ಹೇಳೋದಕ್ಕಾಗಲ್ಲ. ಆ, ನಾವಿವತ್ತೇನಿದೀವಿ, ನಾವೆಲ್ಲರೂ ಅಷ್ಟೇ, ಹೇಗೆ ನಡ್ಕೊಳ್ತೀವಿ, ಯಾರ ಹತ್ರ ಹೇಗೆ ಮಾತಾಡ್ತೀವಿ, ನಮ್ಮ ವರ್ತನೆ ಏನಿರುತ್ತೆ, ಇವೆಲ್ಲರೂ ನಮ್ಮ ಅಪ್ಪ ಅಮ್ಮ ಹೇಗೆ ಬೆಳೆಸ್ತಾರೆ ಹಾಗೆ ಇರ್ತೀವಿ. ಸೊ ಬಹುಶಃ ಎಲ್ಲರ ಜೊತೆ ಖುಷಿಯಾಗಿರೋದು, ಆರಾಮಾಗಿರೋದು ನಮ್ಮ ಅಪ್ಪ ಅಮ್ಮನೇ ಹೇಳ್ಕೊಟ್ಟಿದ್ದಾರೆ ಅನ್ಸುತ್ತೆ. ಬಟ್ ನನಗೆ ಅಡ್ವಾಂಟೇಜ್, ಪ್ರತಿ ಸಲ ಒಂದು ಸಿನಿಮಾ ಮಾಡಿದಾಗ ಅದೇ ನಿರ್ದೇಶಕರ ಜೊತೆ ಇನ್ನೊಂದು ಸಿನಿಮಾ ಮಾಡೋ ಅವಕಾಶ ಸಿಗುತ್ತೆ, ಅದೇ ನಿರ್ಮಾಪಕರ ಜೊತೆ ಇನ್ನೊಂದು ಸಿನಿಮಾ ಮಾಡೋ ಅವಕಾಶ ಸಿಗುತ್ತೆ. ಸೊ ಅದೇ ನಿಟ್ಟಿನಲ್ಲಿ ಹೋಗ್ತಾ ಇರೋದು ನನಗೂ ಸಂತೋಷ, ಜೊತೆಲಿರೋರು ಖುಷಿಯಾಗಿದ್ದಾರೆ.
ಎಲ್ಲ ಸ್ಟೇಜ್ ಮೇಲೆ ಹೋದಾಗ ಬ್ಯಾಕ್ ಅಲ್ಲಿ ಒಂದು ಒಂದು ಸಣ್ಣ ಪೋಸ್ಟರ್ ಕಾಣಿಸುತ್ತೆ. ಅಂದರೆ ಒಂದು ಪೋಸ್ಟರ್ ಕೂಡ ಸುದ್ದಿ ಆಗೋದಕ್ಕೆ ತುಂಬ ದೊಡ್ಡ ಮಟ್ಟದ ರೀಸನ್ ಆಗುತ್ತೆ Cheetah ಅದು ಅದು ಅದ್ರ ಬಗ್ಗೆ ಒಂದಷ್ಟು ಹೇಳೋದು.
ಹೌದು, ಆ, ಅದ್ರ ಬಗ್ಗೆ ಎಲ್ಲ ಕ್ರೆಡಿಟ್ ನಾನು ಕಲೆಗೆ ಕೊಡಬೇಕು. ಕಲೆ ಆ, ಕತೆ ಹೇಳಿದಾಗ, ಒಂದು ಕತೆ ಕೇಳಬೇಕಾದ್ರೆ ನಾವು ಒಂದಷ್ಟು ಆಲೋಚನೆಗಳು ತಲೆಯಲ್ಲಿ ಓಡ್ತಿರುತ್ತೆ, ಇಲ್ಲ ಒಂದು ಸಿನಿಮಾನೇ ಓಡ್ತಿರುತ್ತೆ ಆ್ಯಕ್ಚುಲಿ. ಅದಕ್ಕಿಂತ ಖಂಡಿತವಾಗ್ಲೂ, ಅಫ್ಕೋರ್ಸ್ ನಮ್ಮ ಸಿನಿಮಾ ನಾವು ಹೊಗಳೇ ಹೊಗಳ್ತೀವಿ, ಬಟ್ ಅದಕ್ಕಿಂತ ಖಂಡಿತವಾಗ್ಲೂ ನಾನು ಇವತ್ತು ಸಿನಿಮಾ ಡಬ್ಬಿಂಗ್ ಟೈಮಲ್ಲಿ ಏನು ನೋಡಿದೆ, ನನ್ನ ಎಕ್ಸ್ಪೆಕ್ಟೇಷನ್ಗೆ ನೂರು ಪಟ್ಟು ಹೆಚ್ಚಾಗಿ ಬಂದಿದೆ ಸಿನಿಮಾ. ಅದು ಪೋಸ್ಟರಿಂದ ಹಿಡಿದು ಪ್ರಮೋಷನ್ಸ್ ಹೇಗೆ ಮಾಡಬೇಕು ಅಂತ ಹಿಡಿದು ಪ್ರತಿಯೊಂದು ಶಾಟು ನಮ್ಮ ಕಲೆ, ಆ, ನಮ್ಮ ಸಿನಿಮಾಟೋಗ್ರಫರ್, ನಮ್ಮ ಆರ್ಟ್ ಡೈರೆಕ್ಟರ್ ಎಲ್ರದ್ದು. ಬಟ್ ಏನೇ ಕಲ್ಪನೆ ಮಾಡಿದ್ರು ಫಸ್ಟ್ ನಿರ್ದೇಶಕನೇ ಮಾಡೋದು. ಆ್ಯಂಡ್ ಸೊ ಅದೆಲ್ಲ ಕ್ರೆಡಿಟ್ ಕಲೆಗೆ ಹೋಗ್ಬೇಕು.
ಬಟ್ ನಾವು ಜನರ ಮೀಡಿಯಾದವ್ರು ಓಡಾಡ್ತಿರ್ತೀವಿ ಎಲ್ಲ ಕಡೆ, ಬಟ್ ಪ್ರಜ್ವಲ್ಗಿರೋ ಫ್ಯಾನ್ಸ್ ಮಾತ್ರ ಕಮ್ಮಿ ಆಗಿಲ್ಲ. ಅದೊಂದು ಮೇಜರ್ ಪ್ಲಸ್ ಪಾಯಿಂಟ್ ಇದೆ ನಿಮ್ಮ ಕೆರಿಯರ್ಗೆ. ಈ ಥರದ್ದೊಂದು strong conviction towards your cinema love ಎಲ್ಲ ಬಗ್ಗೆ ರಿಸೀವ್ ಮಾಡ್ತಾರೆ.
ಏನಿಲ್ಲ ಅಂದರೆ, what you sow is what you reap ಅಂತಾರೆ. ನಾವು ನಮ್ಮ ಲೈಫಲ್ಲಿ ಎಷ್ಟು ಎಫರ್ಟ್ ಹಾಕ್ತೀವಿ, ಇಲ್ಲ ಹೇಗಿರ್ತೀವಿ, ಆ, ಹೇಳ್ತಾರಲ್ಲ, ನಮ್ಮ ಕರ್ಮ ಇದೇ ಜೀವನದಲ್ಲಿ ನಮಗೆ ವಾಪಸ್ ಬರುತ್ತೆ ಅಂತ. ಸೊ ನಾವು ಪ್ರತಿಯೊಂದು ಹೆಜ್ಜೆ ಇಡಬೇಕಾದ್ರೆ ಏನು ಆಲೋಚನೆ ಮಾಡಿಕೊಂಡು ಕೆಲಸದಲ್ಲಾಗಲಿ, ಜೀವನದಲ್ಲಾಗಲಿ, ಬೆಳವಣಿಗೆಯಲ್ಲಾಗಲಿ, ಪ್ರತಿಯೊಂದು ಹೆಜ್ಜೆನೂ ಸ್ವಲ್ಪ ಹುಷಾರಾಗಿ ಇಡ್ತಾ ಹೋದಾಗ ಜೀವನನೇ ವಾಪಸ್ ಕೊಡ್ತಾ ಹೋಗುತ್ತೆ. ಆ, ಅದು ಲಕ್ಕಿಲಿ ಅದಾಗ್ತಾ ಹೋಗಿದೆ. ಆ್ಯಂಡ್ ಎಸ್ಪೆಷಲಿ ಬಹುಶಃ ಒಬ್ಬ ನಟ ಅನ್ನೋದಕ್ಕಿಂತ ಹೆಚ್ಚಾಗಿ ಒಬ್ಬ ಮನುಷ್ಯ ಆ, ಪ್ರಜ್ವಲ್ ಎಲ್ರಿಗೂ ಇಷ್ಟ ಆಗಿದೆ ಅನ್ಸುತ್ತೆ. Extremely happy.